ಸ್ನೇಹಿತರೆ, ನೀವೇ ನೋಡ್ತಿದ್ರೆ ಇದು ಭಾರತದ ಕೇಂದ್ರ ಬ್ಯಾಂಕ್. ಇಡೀ ದೇಶದ ಹಣಕಾಸು ವ್ಯವಸ್ಥೆ, ನೋಟು ಮುದ್ರಣ, ಬಡ್ಡಿ ದರ ನಿಗದಿ, ಬ್ಯಾಂಕುಗಳ ಮೇಲಿನ ನಿಯಂತ್ರಣ ಎಲ್ಲವನ್ನೂ ಕೂಡ ಈ ಒಂದು ಆರ್ ಬಿ ಐ ನೋಡ್ಕೊಳ್ಳುತ್ತೆ. ನಾನೀಗ ಎರ್ನಾಕುಲಂ ರೈಲ್ವೆ ಸ್ಟೇಷನ್ಗೆ ಹೋಗ್ಬೇಕು. ರೈಲ್ವೆ ಸ್ಟೇಷನ್ ನಾನು ಯಾಕೆ ಹೋಗ್ಬೇಕು ಅಂದ್ರೆ, ಕರ್ನಾಟಕದಿಂದ ನನ್ನ ಸ್ನೇಹಿತ ಒಬ್ಬ ನನ್ನನ್ನು ನೋಡಕ್ ಬರ್ತಾ ಇದ್ದಾನೆ. ಗುಳುಂ ಗುಳುಂ ಅಂದ್ರೆ ಅವರಪ್ಪ ತೀರ್ಕೊಂಡಿದ್ದಾರೆ, ಅವರಮ್ಮ ಬೇರೆಯವರು ಮದುವೆ ಆಗಿದ್ದಾರೆ. ಅವರಪ್ಪ ತೀರ್ಕೊಂಡ್ರ ಅನ್ನೋ ಕಾರಣಕ್ಕೆ ಅವರಮ್ಮ ಬೇರೆ ಮದುವೆ ಆಗಿದ್ದಾರೆ. ವೇಟ್ ತುಂಬಾ ಜಾಸ್ತಿ ಆಗ್ತಿರೋ ಕಾರಣಕ್ಕೆ ಒಂದಿಷ್ಟು ಐಟಮ್ಸ್ ಅನ್ನ ಮತ್ತೆ ಕಳಿಸ್ಬೇಕು ಅಂತ ಡಿಸೈಡ್ ಮಾಡಿದೆ. ಸೊ ಈ ಒಂದಿಷ್ಟು ಕಳಿಸ್ತಾ ಇದೆ. ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ನಾನಂತರೂ ಹಿಂಗಿದ್ದೀನಿ ನೋಡಿ. ನಾನು ನಿಮಗೆ ಒಂದು ಒಳ್ಳೆ ಜಾಗ ತೋರಿಸ್ಬೇಕು ಅನ್ನೋ ಕಾರಣಕ್ಕೆ ನನ್ನ ನೆಕ್ಸ್ಟ್ ಡೆಸ್ಟಿನೇಷನ್ ಅಂದರೆ ಎರ್ನಾಕುಲಂ ಡಿಸ್ಟಿಕ್ಕಿಗೆ ನಾನು ಹೋಗ್ಬೇಕಿತ್ತು. ಅದನ್ನು ಕ್ಯಾನ್ಸಲ್ ಮಾಡಿಕೊಂಡು ಮತ್ತೆ ಬಂದು ಇವತ್ತೊಂದು ಪೆಟ್ರೋಲ್ ಬಂಕಲ್ಲಿ ಉಳ್ಕೊಂಡಿದ್ದೀನಿ. ಇದು ಚೇಟುವಾದಲ್ಲಿ. ಈ ಚೇಟುವಾದಲ್ಲಿ ಯಾಕೆ ಉಳ್ಕೊಂಡಿದ್ದೀನಿ, ಇಲ್ಲಿಂದ ನಿಮ್ಗೆ ಯಾವ ಪ್ಲೇಸ್ ತೋರಿಸ್ತೀನಿ, ಸೊ ಅದೇ ಇವತ್ತಿನ ವಿಡಿಯೋ. ಬನ್ನಿ ಸ್ನೇಹಿತರೆ ಹೋಗೋಣ. ಅದಕ್ಕಿಂತ ಮುಂಚೆ ಹೊಟ್ಟೆಗೆ ಏನಾದರೂ ಹಾಕೋಣ. ಆಯ್ತು ಬಿಡು. ನಿನ್ನೆ ಅತ್ತಿರಪಳ್ಳಿ ಫಾಲ್ಸಿಂದ ಬರುವಾಗ ರಂಬುತಾನು ಮ್ಯಾಂಗೋಸ್ಟೀನ್ ರಂಬುತಾನು ನಾನು ಬೇರೆ ಗಿಡದಲ್ಲಿ ಹರ್ಕೊಂಡು ತಗೊಂಡು ಬಂದಿದ್ದು. ರಾಜು ಅನ್ನೋರ್ ಮನೇಲಿ ನಾನು ಊಟ ಮಾಡಿದೆ, ನೀವು ನೋಡಿರ್ಬೋದು, ಅವ್ರು ಕೊಟ್ಟಿದ್ದು. ರಂಬುತಾನ್ ಇದೆ, ನಾಲ್ಕು ಮ್ಯಾಂಗೋಸ್ಟೀನ್ ಇದೆ. ಗುಳುಂ ಗುಳುಂ ಅನ್ಸೋಣ. ವಾಹ್, ಎಷ್ಟು ಸ್ವೀಟ್ ಇದು. ಪೆಟ್ರೋಲ್ ಬಂಕಿಂದ ಈಗ ಹೊರಗೆ ಹೊರಟೆ. ಸಣ್ಣಗೆ ಮಳೆ ಹತ್ತಿತ್ತು ಅನ್ನೋ ಕಾರಣಕ್ಕೆ ರೇಂಜ್ ಗಾಡಿ ಹಾಕೊಂಡಿದ್ದೀನಿ. ಈಗ ಇಲ್ಲಿಂದ ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇರೋದು ಒಂದು ಆರು ಕಿಲೋಮೀಟರ್ ದೂರದಲ್ಲಿರುವಂಥ ಒಂದು ಪ್ಲೇಸ್ಗೆ. ಆ ಪ್ಲೇಸ್ ಏನು ಹೇಗಿದೆ ಅನ್ನೋದೆಲ್ಲ ಕ್ಯೂರಿಯಾಸಿಟಿ ಆಗಿರಲಿ, ಬನ್ನಿ ಹೋಗೋಣ. ಇಲ್ಲಿ ನೋಡಿ ನಮ್ಮ ಚೆಗುವೀರ ಮತ್ತು ಭಗತ್ ಸಿಂಗ್ ಅವರು. ಬೆಳಗ್ಗೆ ಬೆಳಗ್ಗೆನೆ ಲೆಜೆಂಡ್ರಿಗಳ ದರ್ಶನವಾಯಿತು. ಈಗ ಮುಂದಿನ ಕೆಲಸ ಶುರು ಮಾಡೋಣ.
ಸ್ನೇಹಿತರೆ, ನಾನು ನಿಮ್ಮನ್ನ ಅಲ್ಲಿ ಕರ್ಕೊಂಡು ಹೋಗ್ಬೇಕು. ಇಲ್ಲೇ ನೋಡ್ತಿದ್ದೀರಲ್ವಾ, ಈಗ ಅಲ್ಲಿ ಕರ್ಕೊಂಡು ಹೋಗ್ಬೇಕು. ಆದರೆ ಸಮಸ್ಯೆ ಏನಾಗಿದೆ ಅಂದರೆ, ನನಗೆ ಎಂಟ್ರಿ ಅಲ್ಲಿದೆ ಅಂದ್ಕೊಂಡೆ, ಅಲ್ಲಿ ಬೋರ್ಡ್ ನಿಂತಿದ್ದು ಕಾಣ್ಬೋದು ನಿಮಗೆ, ಅಲ್ಲಿದೆ ಅಂದ್ಕೊಂಡೆ. ಹಂಗಾಗಿ ಆ ಬ್ರಿಡ್ಜ್ನ ಮೇಲೆ ಹಂಗೆ ನೋಡ್ಕೊಂಡು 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 ನಡ್ಕೊಂಡು ಹೋದ್ನಾ, ಅಲ್ಲೋಗಿ ನೋಡ್ತೀನಿ ಇದೊಂದು ಐಲ್ಯಾಂಡ್ ಇದೆ, ರಾಜ ಐಲ್ಯಾಂಡ್ ಅಂತೇಳಿ. ಈ ಐಲ್ಯಾಂಡ್ಗೆ ಅಲ್ಲಿ ಎಂಟ್ರಿ ಇದೆ ದಾರಿ. ಆ ಐಲ್ಯಾಂಡ್ ಅವ್ರು ಕೇಳಿದ್ರೆ, ಇಲ್ಲ ಐಲ್ಯಾಂಡ್ಗೆ ಇಲ್ಲಿಂದ ಎಂಟ್ರಿ ಹೋಗೋಕ್ಕಾಗಲ್ಲ ನೀವು ಅಂತ ಹೇಳಿದ್ರು. ಅದು ಅಲ್ಲಿ ಆಯುರ್ವೇದಿಕ್ ಹಾಸ್ಪಿಟ್ಲ್ ಇದೆಯಂತೆ. ಸೊ ಸಾಧ್ಯವಾದ್ರೆ ಅದನ್ನು ನೋಡೋಣ ಅಂದ್ಕೊಂಡಿದ್ದೀನಿ. ಈಗ ಇಲ್ಲಿ ಹೊರಡ್ತಾ ಇದ್ದೀನಿ, ಆ ಬ್ರಿಡ್ಜ್ ಕೆಳಗಿಳಿದು ಇಲ್ಲಿಂದ ಬಂದಿದ್ದೀನಿ. ಈಗ ಅಲ್ಲಿ ಹೋಗ್ಬಿಟ್ಟು ಅವ್ರಿಗೆ ಕೇಳ್ತೀನಿ ಹೆಂಗೆ ಹೋಗೋದು ಅಂತ. ಹೋಗೋದು ಬೋಟ್ನ ಮುಖಾಂತರ ಪಕ್ಕ. ಸೊ ಆ ಬೋಟ್ನ ಮುಖಾಂತರ ದುಡ್ಡು ಗಿಡ್ಡು ಕೇಳ್ತಾರೆ, ಎಷ್ಟು ಕೇಳ್ತಾರೆ ಗೊತ್ತಿಲ್ಲ. ಅಷ್ಟಾದ್ರೂ ನಾವು ಕೊಡ್ಬೋದು ಅಂತಾದರೆ ಕೊಟ್ಟು ಅಲ್ಲಿಂದ ನಿಮಗೆ ಆ ಜಾಗವನ್ನು ಪೂರ್ತಿ ತೋರಿಸಿ ಅದ್ರ ಬಗ್ಗೆ ಹೇಳುವಂಥ ಪ್ರಯತ್ನ ಮಾಡ್ತೀನಿ. ಬನ್ನಿ ಹೊರಡೋಣ. ಸ್ನೇಹಿತರೆ, ನಾನೀಗ ಚೇಟುವಾದ ನಿಯರ್ ಇದ್ದೀನಿ, ಅಂದರೆ ಒಂದು ಆರು ಕಿಲೋಮೀಟ್ರ್ ನಿಯರ್. ಚೇಟುವ ಹೋಗಬೇಕಿತ್ತು, ಹೋದೆ. ಆದರೆ ಅಲ್ಲಿ ನಾವು ಹೋಗಬೇಕಾದಂಥ ಜಾಗಕ್ಕೆ ಹೋಗೋಕ್ಕಾಗಲಿಲ್ಲ. ಕಾರಣ ಇಷ್ಟೇ, ಏನಿಲ್ಲ, ನನಗೊಬ್ಬನಿಗೆ ಆದರೂ ಕೂಡ ಒಂದು ಸಾವಿರ ರೂಪಾಯಿ ತೊಗೊಳ್ತೀನಿ ಅಂತಂದರು. ಒಂದು ನಾಲ್ಕೈದು ಜನ ಇದ್ದರೂ ಕೂಡ ಸಾವಿರ ರೂಪಾಯಿ ತೊಗೊಳ್ತಾರಂತೆ. ಆ ನಾಲ್ಕೈದು ಜನ ಯಾವಾಗ ಕೂಡ್ತಾರೋ ಏನೋ, ಅವ್ರು ಕೂಡಿದಾಗ ನಾನು ಅವ್ರ ಜೊತೆ ಹೋಗ್ಬೇಕಂತ, ಅಂದರೆ ಮ್ಯಾಂಗ್ರೋವ್ ಫಾರೆಸ್ಟ್ ಒಳಗಡೆ. ಸೊ ಆ ಮ್ಯಾಂಗ್ರೋವ್ ಫಾರೆಸ್ಟ್ ನೋಡೋಕ್ಕೆ ಮತ್ತೊಮ್ಮೆ ಯಾವಾಗಾದ್ರೂ ಬರುವ. ಸದ್ಯಕ್ಕೆ ನಾನು ಪ್ರಯಾಣ ಮಾಡಬೇಕು ಎರ್ನಾಕುಲಂ ಕಡೆ. ಶುರು ಮಾಡ್ತೀನಿ ಟ್ರಾವೆಲ್ ಈಗ.
Jaram, thank you. Thank you, thank you so much. Bye, see you. ನಮ್ಮ ಕರ್ನಾಟಕ. ಅಲ್ಲಿ ನೋಡ್ಕೊಳ್ಳಿ, ಅಲ್ಲಿ ಮಾಲ್ ಇದೆ. ಆ ಮಾಲಲ್ಲಿ ಅವನು ವರ್ಕ್ ಮಾಡೋದು. ಈಗ ನಾನು ಕರ್ಕೊಂಬಂದಲ್ಲ, ಅವನ ಹೆಸರು ಸನ್ನು ಅಂತ, ಹೆಸರು ಸನ್ನು ಅಂತ. ಸೊ ಅವನ ಬಗ್ಗೆ ನಾನು ನಿಮ್ಗೆ ಮುಂದೆ ಹೇಳ್ತೀನಿ. ಸ್ನೇಹಿತರೆ, ನಡ್ಕೊಂಡು ಬಂದು ಸಾಕಾಗಿ ಹೋಗಿತ್ತು. ಸಿಕ್ಕಾಪಟ್ಟೆ ಬಿಸಿಲು ಅಂದ್ರೆ ಬಿಸಿಲು, ಅದರಲ್ಲಿ ಯಾವ ಲಿಫ್ಟ್ ಸಿಕ್ಕಿರ್ಲಿಲ್ಲ. ಒಬ್ಬರು ಸಿಕ್ಕಿದ್ದಾರೆ, ಅವರು ವೆಸ್ಟ್ ಬೆಂಗಾಲಿಂದ ಲಿಫ್ಟ್ ಕೊಟ್ಟಿದ್ದಾರೆ. ಸರ್, ಆಪ್ಕ ನಾಮ್?
Umesh sir.
Umesh sir. So Umesh ಅವರು ಲಿಫ್ಟ್ ಕೊಟ್ಟಿದ್ದಾರೆ. Thank you sir, thank you so much. So ಅವರು ವೆಸ್ಟ್ ಬೆಂಗಾಲ್ ಅಂತ, ಇಲ್ಲೇ ಕೇರಳದಲ್ಲೇ ಕೆಲಸ ಮಾಡೋದಂತೆ. ಒಂದು ವರ್ಷ ಆಯ್ತು ಅಂತ ಹೇಳಿದ್ರು. ಸೊ ಖುಷಿ ಆಯ್ತು. ಅದರಲ್ಲೂ ಸಿಕ್ಕಾಪಟ್ಟೆ ಬಿಸಿಲು, ಲಿಫ್ಟ್ ಸಿಕ್ಕಿರ್ಲಿಲ್ಲ. ಆ ಪರಿಸ್ಥಿತಿ ಹೇಳ್ಕೊಬಾರ್ದು ಬಿಡಿ. Murali, Murali from Karnataka.
Karnataka.
Traveller, all India travelling, all states, all districts. ನಾನು ನಿಮ್ಗೆ ಅಲ್ಲಿ ಸಣ್ಣು ಅನ್ನುವಂತ ಒಬ್ಬ ಹುಡುಗನ ಬಗ್ಗೆ ಮಾತಾಡ್ತೀನಿ ಅಂತ ಹೇಳಿದೆ. ಅಲ್ಲಿ ಯಾಕೆ ಮಾತಾಡಿರ್ಲಿಲ್ಲ ಅಂದ್ರೆ ಅಲ್ಲಿ ಸಿಕ್ಕಾಪಟ್ಟೆ ನಾಯ್ಸ್ ಇತ್ತು ಅನ್ನೋ ಕಾರಣಕ್ಕೆ ಮಾತಾಡಿರ್ಲಿಲ್ಲ. ಏನಂದ್ರೆ ಅಂದ್ರೆ ಅವರಪ್ಪ ತೀರ್ಕೊಂಡಿದ್ದಾರೆ, ಆ ಅವರಮ್ಮ ಬೇರೆಯವರು ಮದುವೆ ಆಗಿದ್ದಾರೆ. ಅವರಪ್ಪ ತೀರ್ಕೊಂಡ್ರ ಅನ್ನೋ ಕಾರಣಕ್ಕೆ ಅವರಮ್ಮ ಬೇರೆ ಮದುವೆ ಆಗಿದ್ದಾರೆ. ಈಗ ಅವನು ಮತ್ತೆ ಅವ್ರ ಅಜ್ಜಿ ಅಷ್ಟೇ ಇರೋದು. Chettuva ನಿಯರ್ ಇದ್ದಾರೆ ಅವರು. Chettuva ಅನ್ನುವಂತ ಒಂದು ಊರೇನಿದೆ, ಆ ಊರ್ ನಿಯರ್ ಇದ್ದಾರೆ. ಅವನದು ಪ್ಲಸ್ ಟು ಮುಗ್ದಿದೆ. ಅದ್ರ ಜೊತೆಗೆ ಜುಡಿಯೋ ಮಾಲಲ್ಲಿ ಅವ್ನು ಕೆಲಸ ಮಾಡ್ತಾನೆ ಒಬ್ಬನೇ. ಸೊ ಅಷ್ಟೇ, ಅದನ್ನೇ ಹೇಳ್ಬೇಕಿತ್ತು ನಿಮ್ಗೆ. ಅವನು ನೋ ನೋ ಫಾದರ್ ಅಂತಂದ. ಅದಾದ್ಮೇಲೆ ಒಂಥರ ಓಕೆ ಓಕೆ ಎಲ್ಲದಕ್ಕೂ ಒಂದು ಕಾರಣ ಇರುತ್ತೆ ಅಂತ ಹೇಳಿದೆ ನಾನು ಅಷ್ಟೇ. ಅದು ಬಿಟ್ರೆ ಮತ್ತೇನಿಲ್ಲ. ಅವರಮ್ಮ ದೂರ ಇದ್ರು ಕೂಡ, ಅಂದ್ರೆ ಈಗ ಬೇರೆ ಮದುವೆ ಆಗಿದಾರಲ್ಲ, ಅವರಮ್ಮ ಬೇರೆ ಕಡೆ ಇದ್ದಾರಲ್ಲ, ಆದ್ರೂ ಅವರಮ್ಮ ಫೋನ್ ಹಚ್ತಾರ ಮಾತಾಡ್ತಾರ ಅಂತ ಕೇಳಿದೆ. ಓ ಮಾತಾಡ್ತಾರೆ ಅಮ್ಮ, ಫೋನ್ ಹಚ್ತಾರೆ ಅಂತೆಲ್ಲ ಹೇಳ್ದ. ಓಕೆ ಅಂದ್ರೆ ಅದಾದ್ಮೇಲೆ ಸಿಟಿಲಿ ಜುಡಿಯೋ ಇತ್ತು, ಜುಡಿಯೋ ತನಕ ಕರ್ಕೊಂಡು ಬಂದು ಬಿಟ್ಟ. ನಾನು ಅಲ್ಲಿಂದ ನಡ್ಕೊಂಡು ಬಂದೆ, ನೀವು ನೋಡಿದ್ರಿ, ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಕಷ್ಟ ಆಯ್ತು ನನಗೆ. ತುಂಬಾ ಸಲ ಅನ್ಕೊಂಡಿರ್ತೀನಿ ಸಿಟಿಗಿಂತ ಮುಂಚೆನೆ ಇಳಿಬೇಕು ಅಂತ, ಅದ್ ಮರ್ತೋಗ್ಬಿಡ್ತೀನಿ.
ಸ್ನೇಹಿತರೆ, ಸಮಯ ಮೂರು ಮೂವತ್ತು. ನಾನೀಗ ಬಂದಿದ್ದೀನಿ Aluva, A L U V A. So ಆಲುವಾದಲ್ಲಿದ್ದೀನಿ. City ಸ್ನೇಹಿತರೆ, ಸಿಟಿ ಸ್ನೇಹಿತರೆ, city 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 ಸ್ನೇಹಿತರೆ.
ಬರೀ ಇಂಥದೆಯಾ?
ಅಲ್ಲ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 . Thank you, bye. ಆ ಬೈಕ್ನವರು ಲಿಫ್ಟ್ ಕೊಟ್ಟಾದ್ಮೇಲೆ ನಡ್ಕೊಂಡು ಹಿಂಗೆ ಸಿಟಿ ನೋಡ್ಕೊಂಡು ಹೋಗ್ತಾ ಇರಬೇಕಾದ್ರೆ ಮತ್ತೊಬ್ಬರು ಬೈಕ್ನವರು ಬಂದು ಲಿಫ್ಟ್ ಕೊಡ್ತಾರೆ. ನಾನೀಗ ಇರೋದು ಎರ್ನಾಕುಲಂ ಡಿಸ್ಟಿಕ್ ಎಡಪಲ್ಲಿ, ಲುಲು ಮಾಲ್. ಇದು ತುಂಬ ಫೇಮಸ್ಸು, ಅದಕ್ಕೆ ಅದನ್ನು ಹೆಸರು ತಗೊಂಡೆ. ಲುಲು ಮಾಲ್ ಹತ್ರ ಇದ್ದೀನಿ. ನಾನೀಗ ಎರ್ನಾಕುಲಂ ರೈಲ್ವೆ ಸ್ಟೇಷನ್ಗೆ ಹೋಗಬೇಕು. ರೈಲ್ವೆ ಸ್ಟೇಷನ್ಗೆ ನಾನು ಯಾಕೆ ಹೋಗ್ಬೇಕು ಅಂದರೆ, ಕರ್ನಾಟಕದಿಂದ ನನ್ನ ಸ್ನೇಹಿತ ಒಬ್ಬ ನನ್ನನ್ನು ನೋಡಕ್ಕೆ ಬರ್ತಾ ಇದ್ದಾನೆ, ಭೇಟಿಯಾಗಿ ಬರ್ತಾ ಇದ್ದಾನೆ. ಹಾಂ,
ಕಂಗ್ರ್ಯಾಚುಲೇಷನ್ ಬ್ರದರ್. ಅಬ್ಬಬ್ಬಬ್ಬ ಲ್ಯಾಟ್ರಿ.
ಅಂತ ಫೀಲ್ ಏನಿಲ್ಲ.
ಯಾವ ಇವು ಇವೆಲ್ಲ?
ನಾಳೆ ಒಂದಿನ ನಾನು ನಿನ್ನ ಜೊತೆ ಇರ್ತೀನಿ, ಏನಾದರೂ ನೋಡೋಣ, ಎಲ್ಲಿಗೂ ಹೋಗ್ಬೇಡ ಬಾ ಅಂತ ಹೇಳ್ತೀನಿ ನಾನು. ಅವ್ನ ಕೆಲಸನೂ ಕರೆಕ್ಟ್ ಇದೇ ಟೈಮಿಗೆ ಬಂದಿದೆ, ನಾನು ಕರೆಕ್ಟ್ ಟೈಮಿಗೆ ಎರ್ನಾಕುಲಮಲ್ಲಿದ್ದೀನಿ. ಸೊ ಒಳ್ಳೆ ಆತ್ಮೀಯ ಸ್ನೇಹಿತ, ಹೆಂಗಿಲ್ಲ ಅನ್ನೋಕ್ಕಾಗತ್ತೆ. ಹ್ಞೂ ಅಂದಿದ್ದೀನಿ. ಈಗ ರೈಲ್ವೆ ಸ್ಟೇಷನ್ ಕಡೆ ಹೋಗ್ಬೇಕು. ಇಲ್ಲಿಂದ ಒಂದು ಹನ್ನೊಂದು ಕಿಲೋಮೀಟರ್ ಇದೆ. ಹೋಗೋದು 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 ಹೋಗೋದು, ಎಲ್ಲಿ ಏನಿಲ್ಲ ದೇವರು.
അടുത്ത വ്ളോഗിൽ കാണാം. ബൈ.
ನಾನು ಅರ್ಧ ಕೇರಳ ಸುತ್ತಾಡಿದೆ, ಅಂದರೆ ಇಡೀ ನನ್ನ ಪ್ರಯಾಣದಲ್ಲಿ ಅರ್ಧ ಕೇರಳ ಮುಗೀತು ಟ್ರಾವೆಲ್. ಮಳೆ ಬರಕ್ಕೆ ಶುರು ಆಯಿತು. ಯಾವ ಸರ್ಕಲ್ ನೋಡ್ರಿ, ಇದು ಫುಲ್ ಮಲಯಾಳಂ ಒಳಗೆ ಬರೆದು ಬಿಟ್ರ. ಯಾರೋ ಒಬ್ರು ಗಾಂಧಿ ಮುತ್ತಂಗತ್ತೆ ಬಡಗಿಡ್ಕೊಂಡು ನಿಂತಾರ. ದೊಡ್ಡ ವ್ಯಕ್ತಿನೇ ಇರ್ಬೇಕು ಅವರು. ಸರ್ಕಲ್ ಮಾಡ್ಯಾರ ಅಂದ್ಮೇಲೆ ದೊಡ್ಡ ವ್ಯಕ್ತಿನೇ ಇರ್ತಾರ. ಸಿಟಿಗಳೆಂಬ ಮಾಯಾ ನಗರಿಗಳು ನೋಡ್ರಿ ಹೆಂಗದಾವ.
ನಾನವನಲ್ಲ, ನಾನವನಲ್ಲ, ನಾನವನಲ್ಲ.
ಅದೆಷ್ಟೋ ಪ್ರಯತ್ನಗಳು ಸೋತಾದ ಮೇಲೆ ನಡೆಯುವ ನಿರ್ಧಾರ ಮಾಡಿದ್ದೇನೆ ಸ್ನೇಹಿತರೆ. ಇಲ್ಲಿಂದ ನಾಲ್ಕು ಐದು ಕಿಲೋಮೀಟರ್ ಇದೆ. ಹೋಗಿದ್ದ ಹೋಗ್ಲಿ, ಅವನು ನಡೆದು ಬಿಡು ನೀವತ್ತ. ಸುಮ್ಮನೆ ಲಿಫ್ಟ್ ಕೇಳಿ ಟೈಮ್ ವೇಸ್ಟ್ ಮಾಡ್ದಂಗೆ ಅನ್ಸಾಕತ್ತಿ. ಯಾಕಂದ್ರೆ ನನ್ನ ಹತ್ರ ಹೆಲ್ಮೆಟ್ ಇಲ್ಲ, ಬೈಕ್ನವರು ಅದಕ್ಕೋಸ್ಕರ ನಿಲ್ಸಲ್ಲ, ಬೇರೆ ಗಾಡಿಗಳು ನಿಲ್ಸಕ್ಕಾಗಲ್ಲ ಅಂತ ಸಿಚುವೇಶನ್ಗಳು ಸಿಟಿಲಿ ಆಗ್ತಿರ್ತಾವ. ಪ್ರೆಸೆಂಟ್ ನಡೀದೆ, ಬೇರೆ ಹಾದಿ ಇಲ್ಲ. ಸ್ನೇಹಿತರೆ, ನೀವೇ ನೋಡ್ತಿದ್ರೆ ಇದು ಭಾರತದ ಕೇಂದ್ರ ಬ್ಯಾಂಕ್. ಇಡೀ ದೇಶದ ಹಣಕಾಸು ವ್ಯವಸ್ಥೆ, ನೋಟು ಮುದ್ರಣ, ಬಡ್ಡಿ ದರ ನಿಗದಿ, ಬ್ಯಾಂಕುಗಳ ಮೇಲಿನ ನಿಯಂತ್ರಣ ಎಲ್ಲವನ್ನೂ ಕೂಡ ಈ ಒಂದು ಆರ್ ಬಿ ಐ ನೋಡ್ಕೊಳ್ಳುತ್ತೆ. ಈ ಒಂದು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾನ ನೋಡೋದು ಒಂದು ಹೆಮ್ಮೆಯ ವಿಚಾರ. ಯಾಕಂದ್ರೆ ಇಡೀ ನಮ್ಮ ದೇಶದ ಆರ್ಥಿಕ ಸ್ಥಿತಿಗತಿಗಳನ್ನ ನೋಡಿಕೊಂಡು ಕೆಲಸ ಮಾಡುವಂತ ಒಂದು ಕಚೇರಿ ಅದು. ಸೊ ಅದನ್ನ ನೋಡೋದು ಹೆಮ್ಮೆಯ ವಿಷಯವಲ್ಲದೆ ಮತ್ತೇನು. ಹಾ ಇವತ್ತು ನನ್ನ ಪ್ರಯಾಣ ಒಂದು ಹತ್ತು ಕಿಲೋಮೀಟರ್ ಒಳಗಡೆನೆ ಮುಗಿದೋಗ್ತಿತ್ತು. ಅಂದ್ರೆ ಇವತ್ತು ಟೆಂಟ್ ಹಾಕಿ ಇವತ್ತು ಉಳ್ಕೋತಿದ್ದೆ. ಆದ್ರೆ ಎಂಟು ಮೂವತ್ತಾರಾಗಿದೆ. ಎಂಟು ಮೂವತ್ತಾರು ಆದಮೇಲೆ ನನ್ನ ಜರ್ನಿ ಇವತ್ತು ಎಂಡ್ ಆಗಿದೆ. ಎಂಡ್ ಇನ್ the sense, ನಾನೊಬ್ಬ ಆತ್ಮೀಯ ಗೆಳೆಯ ಬರ್ತಾ ಇದ್ದಾನೆ, ಅವನಿಗೋಸ್ಕರ ರೈಲ್ವೆ ಸ್ಟೇಷನ್ವರೆಗೂ ಈ ಬ್ಯಾಗ್ ಹಾಕೊಂಡು ನಡ್ಕೊಂಡು ಬಂದಿದ್ದೀನಿ. ಅರೌಂಡ್ ಒಂದು ಹನ್ನೊಂದು ಕಿಲೋಮೀಟರ್ ಈ ಬ್ಯಾಗ್ ಹಾಕೊಂಡು ನಡ್ಕೊಂಡು ಬಂದಿರೋದು. ಸೊ ಬರ್ತಾನೆ, ಬರಲಿ. ಬಂದಮೇಲೆ ಇವತ್ತಿನ ರಾತ್ರಿ ಎಲ್ಲಿ ಕಳೀತೀನಿ ಗೊತ್ತಿಲ್ಲ. ಸೊ ರಾತ್ರಿ ಎಲ್ಲಿ ಕಳೀತೀನಿ ಅಲ್ಲಿಗೆ ವಿಡಿಯೋ ಎಂಡ್ ಮಾಡ್ತೀನಿ. ನನಗೆ ಸೂಸನ್ ಮಮ್ಮ ಜಾಮ್ ಕೊಟ್ಟಿದ್ಲಲ್ವಾ, ಆ ಜಾಮ್ ನೋಡಿ ಇಲ್ಲಿ. ಇದು ಸೂಸನ್ ಮಮ್ಮ ಕೊಟ್ಟಿರುವಂತ ಜಾಮ್ ಇದು. ಅವರೇ ಕೈಯಿಂದ ಮಾಡಿರುವಂತಹ ಜಾಮ್. ನಮ್ಮ ಅಮ್ಮ ಸೂಸನ್ ಮಮ್ಮ ಕೊಟ್ಟಿರುವಂತಹ ಜಾಮು. ನಿನ್ನೆ ಇಬ್ರು ಹುಡುಗಿರು ಭೇಟಿ ಆದ್ರು, ಪರಿಚಯ ಆದ್ರು ಅಂತ ಹೇಳಿದ್ನಲ್ವಾ, ಅವ್ರು ಕೊಟ್ಟಿರುವಂತಹ ಬ್ರೆಡ್ ಪ್ಯಾಕೆಟ್ ಇಲ್ಲಿ ನೋಡಿ, ತೋರಿಸ್ತೀನಿ. ಆ ಇಬ್ರು ಹುಡುಗಿರು ಭೇಟಿ ಆಗಿದ್ರು, ಅವ್ರು ಕೊಡ್ತಿದ್ರು ಅಂತ ಹೇಳಿದ್ನಲ್ವಾ, ಅದು ಬ್ರೆಡ್ ಪ್ಯಾಕೆಟ್. ಆ ಇದ್ರೊಳಗಡೆ ಒಂದು ದೊಡ್ಡದಿದೆ, ಇನ್ನೊಂದು ಬ್ರೆಡ್ ಪ್ಯಾಕೆಟ್, ಇದೊಂದು ಸಣ್ಣ ಪ್ಯಾಕೆಟ್. ಅವು ಎರಡು ಪ್ಯಾಕೆಟ್, ಎರಡು ಬ್ರೆಡ್ ಪ್ಯಾಕೆಟ್ ಅನ್ನು ಕೊಡಿಸಿದ್ರು. ಅದರಲ್ಲಿ ಇದೊಂದು ಮತ್ತೆ ಇನ್ನೊಂದಿದೆ. ಈಗ ಸದ್ಯಕ್ಕೆ ನಾನು ಆ ಜಾಮು ಮತ್ತೆ ಬ್ರೆಡ್ ಅನ್ನ ಹಚ್ಕೊಂಡು ತಿಂತಾ ಇದ್ದೀನಿ. ಸೊ ಬನ್ನಿ ತಿನ್ನುವ. ನನ್ನ ಗೆಳೆಯ ಬರೋ ತನಕ ಇಲ್ಲಿ ತಿನ್ಕೊಂಡು ವೇಟ್ ಮಾಡ್ತಾ ಇರ್ತೀನಿ ಅಷ್ಟೇ. ಬನ್ನಿ ತಿನ್ನೋಣ ಬನ್ನಿ, ದಯವಿಟ್ಟು ದಯವಿಟ್ಟು ಪ್ಲೀಸ್ ಪ್ಲೀಸ್ ಬನ್ನಿ ಬನ್ನಿ. ಆಯ್ತು ಬಿಡು. ಬರ್ಬೇಕಾದಂತಹ ಸ್ನೇಹಿತ ಇಲ್ಲಿ ಬಂದಿದ್ದಾನೆ, ಅವ್ನ ಮುಖ ತೋರಿಸ್ತೀನಿ ತಡೀರಿ. ನಿಂತ್ಕೊಳ್ಳ ನೋಡ್ರಿ. ಯಾ ಇವ ನನ್ನ ಆತ್ಮೀಯ ಸ್ನೇಹಿತ ರಂಗನಾಥ ಅಂತ ಹೇಳಿ. ನನ್ನ ಒಂದು ಹಳೆ ವಿಡಿಯೋದಲ್ಲಿ ಅವನು ನೋಡಿರ್ಬೋದು. ಈಗ ಬಂದನವ. ನನ್ನ ಸ್ನೇಹಿತರೆ ಅಂತೂ ನಮ್ಮ ಗೆಳೆಯನೊಡನೆ ಇವತ್ತು ಅವನು ರೂಮ್ ಮಾಡಿದ್ದ. ಸೊ ಹಂಗಾಗಿ ಆ ರೂಮಿಗೆ ಬಂದಿದ್ದೆ. ಒಂದಿಷ್ಟು ಐಟಮ್ಸ್ ನನಗೆ ಬೇಡವಾದದ್ದನ್ನ ವಾಪಸ್ ರಿಟರ್ನ್ ಕಳಿಸ್ಬೇಕಿತ್ತು ನಾನು ಮನೆಗೆ. ಅವನು ಶಿವಮೊಗ್ಗದಲ್ಲಿ ಇರ್ತಾನೆ. ಸೊ ಇವನ್ ತಗೊಂಡು ಹೋದ ಅಂದ್ರೆ ಶಿವಮೊಗ್ಗದಲ್ಲಿ ನಮ್ಮ ಅಣ್ಣ ಯಾವಾಗಾದ್ರೂ ಕ್ಯಾರಿ ಮಾಡ್ತಾನೆ, ಇಲ್ಲ ಅವನ ಹತ್ರ ಇದ್ರೂ ಕೂಡ ಸೇಫ್ ಆಗಿರ್ತವೆ. ವೇಟ್ ತುಂಬಾ ಜಾಸ್ತಿ ಆಗ್ತಿರೋ ಕಾರಣಕ್ಕೆ ಒಂದಿಷ್ಟು ಐಟಮ್ಸ್ ಅನ್ನ ಮತ್ತೆ ಕಳಿಸ್ಬೇಕು ಅಂತ ಡಿಸೈಡ್ ಮಾಡಿದೆ. ಸೊ ಇವೊಂದಿಷ್ಟು ಕಳಿಸ್ತಾ ಇದೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಯಾರ್ಯಾರು ವಿಡಿಯೋನ ಪೂರ್ತಿ ನೋಡಿದಾರ ಎಲ್ರಿಗೂ ಕೂಡ thanks for watching, keep supporting, love you all.